ಒಂದೆರಡು ಪ್ಲೇಟ್ದಾಗ ಸಕ್ಕರೆ ಇಟ್ಟು ಆ ಕಡೆ ಹಿಂಗೆ.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಪ್ರತಿ ವರ್ಷ ಸ್ಟಾರ್ಟಿಂಗ್ ಒಳಗೆ ಎಲ್ಲರೂ ಒಂದು ಪ್ಲ್ಯಾನಿಂಗ್ ಅಂತ ಇಟ್ಟಿರ್ತಾರೆ. ಈ ವರ್ಷ ಇಷ್ಟು ಸಂಪಾದನೆ ಮಾಡಬೇಕು, ಇಷ್ಟು ಸೇವಿಂಗ್ ಮಾಡಬೇಕು, ಇಂಥ ವಸ್ತು ತಗೋಬೇಕು ಅಂತ. ಈ ವರ್ಷ ನಂದು ಪ್ರತಿಯೊಂದು ಪ್ಲ್ಯಾನಿಂಗು ಸಕ್ಸಸ್ ಆಗಿದೆ. ಆದರೆ ಒಂದೇ ಒಂದು ವಸ್ತು ಬ್ಯಾಲೆನ್ಸ್ ಇತ್ತು, ಅದಿನ್ನೇನು ಬರುತ್ತೆ. ಅದು ಯಾವ ವಸ್ತು, ಏನು ಕತೆ, ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಅವಾಗ ಹಿಂಗೆ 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 ಓಪನ್ ಮಾಡಿದ್ರೆ
ಚೆಕ್ ಮಾಡ್ಕೋಬೇಕಾ?
ಮಿಷಿನ್ ಬಗ್ಸ್ಬೇಕು, ಬಗ್ಸ್ಬಿಟ್ಟು ಚೆಕ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಮತ್ತೆ ಇಳಿಸ್ಕೋಬೇಕು.
ಓಕೆ.
ಇದರೊಳಗೆ ಇರುತ್ತೆ ಆಯಿಲು. ಕೆಲವೊಂದು ಆಯಿಲ್ ಬರಲ್ಲ ಅಲ್ವಾ ಸರ್?
ಹ್ಞೂ,
ಕೆಲವೊಂದು ಮಿಷಿನ್ ಆಯಿಲ್ ಬರಲ್ಲ, ಎಲ್ಲ ಮಿಷಿನ್ಗೂ ಬರುತ್ತೆ.
ಎಲ್ಲದಕ್ಕೂ ಬರುತ್ತೆ. ಇವಾಗ ಲೇಟೆಸ್ಟ್ ಮಾಡಲ್ ಬರ್ತಾ ಇದೆ, ಅದರಲ್ಲಿ ಆಯಿಲ್ ಬರಲ್ಲ, ಎಲ್ಲ ಗ್ರೀಸಿಂಗ್ ಇರುತ್ತೆ.
ಆಯಿಲ್ ಬರಲ್ಲ ಅದೇ ಅಂತಾರೆ.
ಏನಾದ್ರು ಹಿಂದೆ ಜಾಗ ಇಲ್ಲ ಅಂದರೆ ಈ ಕಡೆಯಿಂದ ಹಾಕ್ಬಿಟ್ಟು ಹಿಂಗೆ ಎಳೆದು ಗಂಟು ಹಾಕ್ಬಿಟ್ಟು ಮತ್ತೆ ಎಳ್ಕೋಬೇಕು. ಹಾಕ್ಬಿಟ್ಟು ಹಿಂಗೆ ಎಳ್ಕೋಬೇಕು, ಹಿಂಗೆ ಬರುತ್ತೆ ಅವಾಗ. ಇದು ಬಾಬಿನ್ ಸುತ್ತೋದಕ್ಕೆ. ಆಮೇಲೆ ಎದ್ದು ಅಲ್ಲಿ ಹಾಕೋಕ್ಕಾಗಲ್ಲ ಅಂತ ಡೈರೆಕ್ಟ್ ಹಾಕ್ಬೇಡಿ.
ಸರಿ.
ಹಾಂ, ಇಲ್ಲಿಂದ ಹಿಂಗೆ ಹಾಕೋದು ಮಾಡಬಾರ್ದು.
ಹಾಂ ಹಾಂ, ಮೇಲೋಗೆ ಬರಬೇಕು.
ಅಲ್ಲಿ ಮೇಲಿಂದನೇ ಬರಬೇಕು.
ಇದು ಬೇಕಾ ತೆಗಿಬೇಕಾ? ನೀಡ್ಲು ಇರಲಿನಾ?
ಇರಲಿ ಬಿಡಿ. ಹ್ಞೂ.
ಇದು ನೀಡ್ಲು ಕಟ್ಟಾಕೋದು ಸ್ವಲ್ಪ ಕಷ್ಟ ಆಗುತ್ತೆ,
ಬೇಕಂದರೆ ತಕ್ಕೋಬೋದಲ್ಲ.
ತೆಗಿಬೋದು. ಪಿನ್ ಥರ ಚುಚ್ಚಿರ್ತಾರೆ, ತೆಗೆದ್ಬಿಡಿ.
ಹಾಂ.
ತೆಗೆದ್ಬಿಡಿ ಸರ್, ಅದನ್ನು ತೆಗೆದ್ಬಿಡಿ.
ಹ್ಞೂ,
ಬೇಡ ಅಲ್ವಾ ನಿಮಗೆ?
ಇರಲಿ ಬಿಡಿ, ಹೊಸದು ಯಾಕೆ 2 ದಿವಸ ಇರಲಿ.
ತೆಗಿಬೋದು, ನಾವೇ ಹಾಕೋಬೋದು, ಅದು ಏನು ಪ್ರಾಬ್ಲಮ್.
ಗೊತ್ತದಾ?
ಹ್ಞೂ.
ಇದು ಬಾಬಿನ್ನು, ಇದಕ್ಕೆ ಹಾಕಿದಾಗ ಇದು ಆಪೋಸಿಟ್ ತಿರ್ಬೇಕು, ಹಿಂಗೆ ಹೇಳಿದ್ರೆ ಉಲ್ಟಾ.
ಹಾಂ. ಹಾಂ.
ಹ್ಞೂ, ವೇಸ್ಟ್ ಪರವಾಗಿಲ್ಲ, ಇದು ವೇಸ್ಟ್ ಆಗುತ್ತೆ.
ಹ್ಞೂ, ಹಾಕಿ,
ಪರವಾಗಿಲ್ಲ.
ಹಾಂ,
ಪರವಾಗಿಲ್ಲ, ಹಾಕಿ.
ಯಾಕಂದರೆ ನಾವು ಹೊಲ್ದ್ರೆ ರಫಿಂಗ್ ಎಲ್ಲ ಮಾಡಿರ್ತೀವಿ, ಮತ್ತೆ ಬಿಚ್ಚೋದಕ್ಕಾಗಲ್ಲ.
ಇಲ್ಲ ಇಲ್ಲ, ಹಾಕಿ.
ನೋಡಿ ಹೊಲಿಗೆ ಸಾಕಾದು, ಇನ್ನೂ ಚಿಕ್ಕದು ಮಾಡಬೇಕಾ?
ಸಾಕಷ್ಟು.
ಬೇಕು, ಚಿಕ್ಕದು ಬೇಕಂದರೆ ಸ್ವಲ್ಪ ಟೈಟ್ ಮಾಡಿದ್ರೆ ಚಿಕ್ಕದಾಗುತ್ತೆ. ಸಾಕಾ?
ಹ್ಞೂ.
ಹ್ಞೂ, ಇದು ಮಾಮೂಲಿ ರಫಿಂಗು.
ಹ್ಞೂ. ಹ್ಞೂ.
ಇದರಲ್ಲೇ ಸ್ಟಾಪು ಹಿಂದೆ ಪ್ರೆಸ್ ಮಾಡಿದ್ರೆ ಕಟ್ ಆಗುತ್ತೆ, ತಕ್ಕೊಳ್ಳೋದು.
ಸ್ಟಾಪ್. ಹ್ಞೂ.
ಹ್ಞೂ, ಲೈಟ್ ಬೇಡ ಅಂದರೆ ಆಫ್ ಮಾಡ್ಬೋದು, ಬೇಕಂದರೆ ಆನ್ ಮಾಡ್ಬೋದು.
ಬೇಕಂದ್ರೆ.
ಹಾಂ, ಮಧ್ಯದಲ್ಲಿಟ್ಟರೆ ಕಡಿಮೆ ಬೆಳಕಿರುತ್ತೆ, ಆ ಕಡೆ ಲಾಸ್ಟಿಗೆ ಜರ್ಸಿದ್ರೆ ಪೂರ್ತಿ ಬೆಳಕು.
ಹಾಂ, ಸರಿ.
ಆಮೇಲೆ ಇದು ಬಂದು ಒಂದು ನೀಡ್ಲು ಮೇಲೆ ಕೆಳಗಡೆ, ಇದು ಗೊತ್ತಿದೆಯಲ್ಲ ನಿಮಗೆ?
ಹಾಂ. ಹಾಂ, ಗೊತ್ತಿದೆ.
ಹೀಗೆ ಹಾಂ, ಎಷ್ಟು ನೀಡ್ಲು ಬೇಕಾದರೂ ಮುಂದಕ್ಕೆ ಹೋಗುತ್ತೆ ಒತ್ತಿ ಇಟ್ಕೊಂಡ್ರೆ.
ಮೇಲೆ ಕೆಳಗಡೆ. ಹ್ಞೂ.
ಆಮೇಲೆ ಪ್ಲಸ್ಸು ಮೈನಸ್ ಬಂದು ಸ್ಪೀಡ್ ಜಾಸ್ತಿ ಕಮ್ಮಿ ಮಾಡೋದು. ಮೇಲೆ ಇದೆ ಪ್ಲಸ್ಸು, ಇದು ಮೈನಸ್ಸು.
ಮೈನಸ್.
ಇದು ಪ್ಲಸ್ ಮಾಡ್ತಾ ಹೋದರೆ ಸ್ಪೀಡ್ ಜಾಸ್ತಿ ಆಗುತ್ತೆ, ಇದು ಮೈನಸ್ ಮಾಡ್ತಾ ಹೋದರೆ ಸ್ಪೀಡ್ ಕಡಿಮೆ ಆಗುತ್ತೆ.
ಹಾಂ. ಹಾಂ.
ಇವಾಗ 3000 ಇಟ್ಟಿರ್ತೀನಿ ನಾನು,
3000.
3000 ಒಂದು ವಾರ ಮಾಡಿ, ಆಮೇಲೆ ಬೇಕಾದರೆ ಸ್ಪೀಡ್ ಜಾಸ್ತಿ ಮಾಡ್ಕೊಳ್ಳಿ.
ಹಾಂ.
ಹಾಂ, ಇಷ್ಟಿರುತ್ತೆ ಇವಾಗ ಸ್ಪೀಡು.
ಸರಿ.
ಇನ್ನೂ ಜಾಸ್ತಿ ಬೇಕಂದರೆ ಒಂದು ವಾರ ಆದಮೇಲೆ ಇದು ಪ್ಲಸ್ ಮಾಡ್ತಾ ಹೋಗಿ, 3600 3800ವರೆಗೂ ಇಟ್ಕೊಳ್ಳಿ ಸಾಕು, ಅದಕ್ಕೆ ಮೇಲೆ ಮಾಡೋಕ್ಕೆ ಹೋಗಬೇಡಿ.
ಹಾಂ.
ಹ್ಞೂ, ಅದೇ ಸ್ಪೀಡ್ ಜಾಸ್ತಿ ಇರುತ್ತೆ.
ಸರಿ.
ಒಂದ್ಸತಿ ಸ್ಪೀಡಾಗಿ ಚೆಕ್ ಮಾಡಿ ಸರ್, ಒಂದ್ಸತಿ ಸ್ಪೀಡಾಗಿ ನೋಡಿ ತೋರಿಸಿ.
ಏನಮ್ಮ ಸರಿನಾ? ಸ್ವಲ್ಪ ಸ್ಪೀಡ್ ಕಮ್ಮಿನೇ ಇಟ್ಕೊಳ್ಳಿ ಫಸ್ಟ್ ಸೆಟ್ ಆಗಲಿ.
ಸ್ಟಾರ್ಟಿಂಗ್.
ನಮಸ್ಕಾರ.
ಇದು ದಾರ ಚೆನ್ನಾಗಿ.
ಆಯಿತಾ? ಇದು ಸ್ಪೀಡ್ ಜಾಸ್ತಿ ಕಮ್ಮಿ ಆಯಿತು.
ಹ್ಞೂ.
ಇದು ನೋಡಿ ಕಟ್ಟಾಯ್ತಲ್ಲ, ಕಟ್ಟಾಗೋದು ಬೇಡ ಅಂದರೆ ಈ ಟ್ರಿಮ್ಮರ್ ಆಫ್ ಮಾಡಿದ್ರೆ ಇದು ಆಫ್ ಆಗುತ್ತೆ.
ಹ್ಞೂ.
ಪಾಯಿಂಟು ಆಫ್ ಆದರೆ ನಿಮಗೆ ದಾರ ಕಟ್ಟಾಗಲ್ಲ, ಸೂಜಿ ಮೇಲೆ ಬರುತ್ತೆ, ನೀವು ದಾರ ಕಟ್ ಮಾಡಬೇಕು.
ಹ್ಞೂ. ಹ್ಞೂ.
ಆಯಿತಾ? ಇದು ಮತ್ತೆ ಆನ್ ಮಾಡಿದ್ರೆ ದಾರ ಕಟ್ಟಾಗುತ್ತೆ ಹಿಂಗೆ.
ಹ್ಞೂ.
ಆಮೇಲೆ ಸೂಜಿ ಎಲ್ಲಿ ನಿಲ್ಸಿದ್ರು ಬಟ್ಟೆ ಒಳಗಡೆ ನಿಲ್ತಾ ಇದೆ ನೋಡಿ. ಇದು ಬಟನ್ ಆನ್ ಮಾಡಿದ್ರೆ ಇದು ಮೇಲಕ್ಕೆ ಹೋಗುತ್ತೆ. ಇದು ಮೇಲೆ ಇರೋ ಟೈಮ್ನಲ್ಲಿ ನೀಡ್ಲ್ ಎಲ್ಲಿ ನಿಲ್ಸಿದ್ರು ಮೇಲೆ ನಿಲ್ಲುತ್ತೆ.
ಹ್ಞೂ.
ಆಯಿತಾ? ಬೇಕಂದರೆ ಹಿಂಗೆ ಒತ್ಕೊಂಡು ತಿರ್ಗಿಸ್ಕೋಬೇಕು. ಸರಿನಾ?
ಹ್ಞೂ.
ಇದು ಕೆಳಗಡೆ ಇರಲಿ, ಅದೇ ಬೆಸ್ಟ್. ಆಮೇಲೆ ಆದಷ್ಟು ಬಟ್ಟೆ ಮುಗಿಯೋಕ್ಕೆ ಮುಂಚೆ ಎಂಡಿಂಗಲ್ಲಿ ಸ್ವಲ್ಪ ಹಿಂಗೆ ರಫ್ ಮಾಡಿಬಿಟ್ಟು ಬಟ್ಟೆ ಮೇಲೆ ಸೂಜಿ ನಿಲ್ಲಿಸಿ ಕಟ್ ಮಾಡಿಬಿಟ್ಟು ಆಚೆ ತೆಗಿಬೇಕು.
ರಫ್. ಹ್ಞೂ.
ಆಯಿತಾ? ಈ ಥರ ಮಾಡಬಾರ್ದು. ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡಿದ್ರೆ ಒಳಗಡೆ ಇರೋ ಬ್ಲೇಡು ಡ್ಯಾಮೇಜ್ ಆಗ್ಬಿಡುತ್ತೆ ಬೇಗ.
ಹಾಂ.
ಆಯಿತಾ? ನೀವು ಅವಾಗವಾಗ ಹಾಕ್ಸ್ಕೊಬೇಕಾಗತ್ತೆ. ಆದಷ್ಟು ಬಟ್ಟೆ ಮೇಲೆ ನಿಲ್ಲಿಸಿ ಕಟ್ ಮಾಡಿ ತೆಗಿಬೇಕು.
ಸರಿ.
ಖಾಲಿ ಮಿಷಿನ್ ಈ ಥರ ಬಿಡಬೇಡಿ, ಒಂಚೂರು ವೇಸ್ಟ್ ಬಟ್ಟೆ ಇಟ್ಬಿಟ್ಟು ನೀಡಲ್ ಡೌನ್ ಮಾಡಿಬಿಟ್ಟು ಮಿಷಿನ್ ಆಫ್ ಮಾಡಬೇಕು.
ಹ್ಞೂ.
ಮಿಷಿನ್ ಆಫ್ ಮಾಡಿದ್ಮೇಲೆ ಕಂಪ್ಲೀಟ್ ಆಫ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಮಿಷಿನ್ ಮತ್ತೆ ಆನ್ ಮಾಡ್ಬೇಕಂದ್ರೆ ಆಫ್ ಆಯಿತು, ಇವಾಗ ಆನ್ ಮಾಡ್ಬೋದು. ಸರಿನಾ? ಆನ್ ಮಾಡಿಬಿಟ್ಟು ಅದೇ ವೇಸ್ಟ್ ಬಟ್ಟೆಯಲ್ಲಿ ಒಂದೆರಡು ನೀಡ್ಲು ಮುಂದೆ ಮಾಡಿ ಕಟ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ನಿಮ್ಮ ಬಟ್ಟೆ ಮಾಡ್ಕೊಳ್ಳಿ.
ಹ್ಞೂ.
ಓಕೆನಾ? ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳಿ. ಕೂತ್ಕೊಂಡು ಹೊಲಿ ಅಂದರೆ ಹೊಲ್ದು ದಾರ ಚೆನ್ನಾಗಿಲ್ಲ ಇದು.
ಸ್ವಲ್ಪ ದಾರ ಟೈಟ್ ಇದೆ.
ನೋಡಿ, ಬೇರೆ ಏನಾದ್ರು ಡೌಟ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ.
ಕೇಳ್ಕೊ ನೋಡಿ ಅಲ್ಲಿ.
ನಿಮಗೆ ವಾರಂಟಿ ಇರೋದು ಈ board, motor, pedal control box, ಇವು ಮೂರಕ್ಕೆ ಮಾತ್ರನೇ ವಾರಂಟಿ ಇರುತ್ತೆ.
ಹ್ಞೂ.
ಇನ್ನು ರಿಪೇರಿ ಏನೇ ಇದ್ರೂ ಚಾರ್ಜಸ್ ಆಗುತ್ತೆ. ಸರಿನಾ? ಆ ಬೋರ್ಡ್ ಏನೋ ಪ್ರಾಬ್ಲಮ್ ಆದರೆ ನಾವು ಬರೋದು ಹೋಗೋದು ಚಾರ್ಜ್ ಇರುತ್ತೆ, ಅವ್ರ ಕಂಪನಿಯಿಂದ ಫ್ರೀ ಮಾಡಿಕೊಡ್ತಾರೆ.
ಓಕೆ. 3 ಇಯರ್ಸ್ ಅಲ್ವಾ ಸರ್? 3 ಇಯರ್ಸು.
3 ಇಯರ್ಸ್, 3 ಇಯರ್ಸ್ ಬರ್ಕೊಟ್ಟಿರ್ತಾರಲ್ಲ ಬಿಲ್ಲಲ್ಲಿ.
ಹೌದೌದು.
ಲೂಸ್ ಸ್ಟಿಚ್ ಎಲ್ಲ ಗೊತ್ತಿದೆಯಲ್ಲ?
ಹಾಂ.
ಹಾಂ, ಲೂಸ್ ಸ್ಟಿಚ್ ಎಲ್ಲ ಇದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಹಂಗೆ ಸರಿನಾ?
ಏನು ಸರ್ ನೋಡಿಗೆ ನೋಡಿ ಹೊಲಕ್ಕೆ ನೋಡು.
ಸ್ಕ್ರೂ ಡ್ರೈವರ್ ಸೆಟ್ಟು ಹುಷಾರಾಗಿ
ನೋಡಿ ಇರಿ, ಪರವಾಗಿಲ್ಲ.
ನೋಡಿ, ಇನ್ನೊಂದು ಎರಡು ಸತಿ
ನೋಡಿ ನೋಡಿ.
ನೋಡಿ ಎಲ್ಲರೂ.
ನೋಡಿ ಅಕ್ಕ.
ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ತಗೊಂಡ್ಮೇಲೆ.
ಹಾಂ.
ಇಲ್ಲ, ಹೊಸ ಮಿಷಿನ್ ಮೇಲೆ ಗ್ಯಾರಂಟಿ ಇದೆ.
ಅಷ್ಟು ದುಡ್ಡು ಕೊಟ್ಟು ತೊಗೊಂಡ್ಮೇಲೆ ನೀಟಾಗಿ ಚೆಕ್ ಮಾಡ್ಕೋಬೇಕು.
ನೋಡಿ ಅಕ್ಕ, ನೀವು ಒಂದ್ಸಲ
ಏನೋ ಡೌಟ್ ಇದ್ದರೆ ಕೇಳಬೇಕು. ಅಲ್ಲಿ ಮೆಕ್ಯಾನಿಕ್ ಬಂದಿದ್ರು ಫಿಟ್ ಮಾಡಿದ್ರು ಸರಿಯಾಗಿ ಹೇಳ್ಕೊಟ್ಟಿಲ್ಲ ಅಂತ ಬರಬಾರ್ದು.
ಇನ್ನೊಂದು ಫೋಲ್ಡ್ ಮಾಡ್ಕೊಂಡು.
ದಪ್ಪ ಬಟ್ಟೆ ಆದ್ರೆ ಏನೋ ಸ್ವಲ್ಪ ಏನಾಗಲ್ಲ ಸರ್?
ಏನಾಗಲ್ಲ.
ಸ್ವಲ್ಪ height needle
ಎಷ್ಟು ಹೈಟ್ ಬರುತ್ತೆ ಅಷ್ಟು ದಪ್ಪ ಹೊಡೆದ್ರು ಏನೂ ಆಗಲ್ಲ.
ಆ ಟೈಮಲ್ಲಿ ನೀಡ್ಲಿಗೆ ಏನು ಪ್ರಾಬ್ಲಮ್ ಆಗಲ್ಲ?
ಏನೂ ಆಗಲ್ಲ. ನಿಧಾನ ಮಾಡ್ಬೇಕಷ್ಟೇ. ತುಂಬ ದಪ್ಪ ಬಂದ್ರೆ ಸ್ಪೀಡ್ ಕಮ್ಮಿ ಮಾಡ್ಕೋಬೇಕು, ಸರಿನಾ?
ನೀಡ್ಲೆ ಚೇಂಜ್ ಮಾಡೋದವೆಲ್ಲ ಗೊತ್ತಲ್ಲ?
ನೆಟ್ಟು ಲೂಸ್ ಮಾಡಿಬಿಟ್ಟು.
ಅದೆಲ್ಲ ಗೊತ್ತಲ್ಲ ನೀರು ಮಾಡೋದು?
ಹಾಂ, ನೀರು ಚೇಂಜ್ ಮಾಡೋದು.
ಒಂದೆರಡು ಪ್ಲೇಟ್ದಾಗ ಸಕ್ಕರೆ ಇಟ್ಟು ಆ ಕಡೆ ಹಿಂಗೆ.
ಅತ್ತೆ, ಅತ್ತೆ, ಕಾಸು ಸ್ವೀಟು ಅತ್ತೆ.
ಸ್ವೀಟು.
ಆ ನಂಗೆ ಆ.
ಇಷ್ಟ ಆಗ್ಬಿಡ್ಲ ಸೊಪ್ಪು. ಮೊಬೈಲ್ ನೋಡ್ತಾರ.
ದೊಡ್ಡ ಮನುಷ್ಯ.
ಸೊಪ್ಪು ಅಮ್ಮ, ಸಕ್ ಇದೆಯಪ್ಪ.